2021ರ ನಗರೋತ್ಥಾನ ಯೋಜನೆಯಡಿಯಲ್ಲಿ ಹಂಚಿಕೆಯಾಗಬೇಕಾಗಿದ್ದ 370 ಹೊಲಿಗೆ ಯಂತ್ರಗಳ ಫಲಾನುಭವಿಗಳ ಆಯ್ಕೆಯಲ್ಲಿ ಸ್ವಯಂ ದರ್ಬಾರ್ ನಡೆಸಿರುವ ಮುಗಳಖೋಡ ಪುರಸಭೆಯ ಕೆಲವು ಸದಸ್ಯರು ಹಾಗೂ ಅಧಿಕಾರಿಗಳು ಪರಿಶಿಷ್ಟ ಜಾತಿಯ ಅರ್ಹ ಫಲಾನುಭವಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸನ್ 2021ರಲ್ಲಿ ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ನೌಕರಸ್ಥರು ಹಾಗೂ ಒಂದೇ ಕುಟುಂಬದವರಿಗೆ 2-3 ಹೊಲಿಗೆ ಯಂತ್ರಗಳನ್ನು ನೀಡಿದ್ದಾರೆ ಎಂಬ ಕಾರಣಕ್ಕೆ ಹೊಲಿಗೆ ಯಂತ್ರ ವಿತರಣೆಯ ಕಾರ್ಯಕ್ರಮವನ್ನೇ ಸ್ಥಗಿತಗೊಳಿಸಲಾಗಿತ್ತು. ಬಳಿಕ ಸರಿಯಾದ ಅರ್ಹ ಫಲಾನುಭವಿಗಳ ಆಯ್ಕೆ ಹೊಣೆ ಹೊತ್ತ ಕೆಲವು ಜನ ಪುರಸಭೆಯ ಸದಸ್ಯರು ಅದೇ ರಾಗ ಅದೇ ತಾಳ ಎನ್ನುವಂತೆ ಇವರು ಸಹ ಅದೇ ತಪ್ಪನ್ನೇ ಮಾಡಿದ್ದಾರೆ. ನೌಕರಿಯಲ್ಲಿ ಇರುವವರಿಗೆ ಅಲ್ಲದೆ ಒಂದೇ ಕುಟುಂಬಕ್ಕೆ 2-3 ಹೊಲಿಗೆ ಯಂತ್ರಗಳನ್ನ ವಿತರಣೆ ಮಾಡಿದ್ದಾರೆ. ಅರ್ಹರ ಅರ್ಜಿಗಳನ್ನೇ ಗಾಯಬ್ ಮಾಡಿರುವ ಪುರಸಭೆ ಅಧಿಕಾರಿಗಳು ಹಾಗೂ ಪುರಸಭೆಯ ಸದಸ್ಯರು ಅರ್ಹ ಫಲಾನುಭವಿಗಳ ಹಿಡೀ ಶಾಪಕ್ಕೆ ಗುರಿಯಾಗಿದ್ದಾರೆ. ಇಂತಹ ಭ್ರಷ್ಟ ವ್ಯವಸ್ಥೆಯನ್ನ ಖಂಡಿಸಿ ನಿನ್ನೆಯ ದಿನ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆ ಎದುರು ತೀವ್ರ ಸ್ವರೂಪದ ಪ್ರತಿಭಟನೆ ನಡೆಯಿತು.
ಒಂದ್ ನಿಮಿಷ, ಏನ್ ನೀವು ಡಿಸೈಡ್ ಮಾಡಿರಲ್ಲ ಇವ್ರು ಹೆಣ್ಮಕ್ಳಿಗೆ ಏನಂತ ನಿರ್ಣಯ ಹೇಳ್ರಿ.
ಈಗ ನಿಮ್ಮನ್ನ ಇಲ್ದವ್ರನ್ನ ಕರ್ದಾರ ಅಂತ ಹೇಳತ್ತೀರಿ ನೀವು. ಇಲ್ದವ್ರನ್ನ ಯಾರು ಕರ್ಕೊಂಡ್ ಬಂದ್ರು?
ನಾವ ಕೇಳೇವ್ರಿ, ನಾವ ಕೇಳೇವ್ರಿ. ಅರ್ಜಿ ನಾವ್ ಹಾಕೇವಿ, ನಾವ್ ಕೇಳೇವಿ. ಯಾರು ನಮಗ್ ಕರ್ಕೊಂಡ್ ಬಂದಿಲ್ಲ, ಯಾರು ನಮಗ್ ಕರ್ಕೊಂಡ್ ಬಂದಿಲ್ಲ.
ಒಂದ್ ಮಿನಿಟ್ ತಡಿ.
ಹಾ.
370, 72 ಯಂತ್ರ ಇದು ಪೈಲ ನೆಚ್ಚಿನಾಗ ಇದಾಗ್ಯಾವ. ಅದ್ರ ಮೇಲತ್ತ ಇಲ್ಲಿ ನಾವು ಹಾಕಿ ಎಲ್ಲ ಪೆಂಡಲ್ ಹಾಕಿ ಎಲ್ಲಾರನ್ನು ಕರೆದು ಎಲ್ಲ ಮೆಂಬರ್ಗಳ, ಉಪಾಧ್ಯಕ್ಷರ, ಅಧ್ಯಕ್ಷ ಎಲ್ಲ ಕೂಡಿ ಕೊಡಾಕ ನಾವು ತಯಾರಿ ಮಾಡಿದ್ವಿ. ಆ ಟೈಮ್ದಾಗ ರಾಜಕೀಯ ಒಂದು ತೊಡೆ ಮಂದಿ ಮಾಡ್ತಿದ್ರಾಗ ಮಾಡೋಣ ನಾವು ಅವತ್ತು ಕ್ಯಾನ್ಸಲ್ ಮಾಡಿ ಮುಂದೆ ಯಾರ್ಯಾರು ಅದಾರು ಯಾಕೆ ಕ್ಯಾನ್ಸಲ್ ಮಾಡ್ರಿ ಅಂದ್ರ ಅದ್ರಾಗ ನೌಕರಸ್ತ್ರ ಮತ್ತು ಇವ್ರ ಒಂದ ಮನ್ಯಾಗ ಒಂದ್ ಗಂಡ ಹೆಂಡತಿಗೆ ಆದ್ದು ಅವನ್ ತೆಗೆದು ಕೊಡ್ರಿ ಅಂತ ಹೇಳಿ ನಾವು ಕೊಟ್ಟಿದ್ದು. ಅದನ್ನ ಚೀಫ್ ಆಫೀಸರ್ ಅದನ್ನ ಪರಿಶೀಲನೆ ಮಾಡಿ ಕೊಡತ್ ನಾವು ಹೇಳಿದ್ದು ಅವ್ರಿಗೆ, ಅವ್ರ ಮಾಡಿಲ್ಲ. ಅದ್ರಾಗ ಎಲ್ಲಿ ತಾರತಮ್ಯ ಆಗ್ಯಾವ ಏನಾಗ್ಯಾವು ಅದನ್ನ ಚೀಫ್ ಆಫೀಸರ್ನ ನಾವು ಸೋಮವಾರ ದಿವಸ ಕರ್ಸ್ತೀವಿ. ಇಲ್ಲಿ ಕರ್ಸಿದಾಗ ನೀವು ಬರ್ರಿ, ಅವತ್ತು ಅವು ಯಾವ್ಯಾವ ಆಗ್ಯಾವು ನಿಮ್ಮ ಲಿಸ್ಟ್ ಮಾಡ್ಕೋರಿ. ಅಷ್ಟು ಒಳಗ ಪತ್ರಕರ್ತರಂದ್ರೆ ನೀವು ಯಾವ್ಯಾವ ಹೋಗ್ಯಾವ ಬಿಡ್ರಿ. ಅವನ್ನ ಅನ್ನ ಹೇಳ್ತಾಡ್ರಿ, ಅವನ್ನ ಲಿಸ್ಟ್ ಕೊಡ್ರಿ. ಅವ್ರನ್ನ ಯಾರು ಡಬಲ್ ಆಗ್ಯಾವ ಏನಾಗ್ಯಾವ ಚೀಫ್ ಆಫೀಸರ್ ಅದಕ್ಕೆ ಉತ್ತರ ಕೊಡ್ತಾನ, ನೀವು ಕೇಳ್ರಿ.
साईं बाबा के चरणों।
ಈಗಿಂದು ಆಗಿಂದ ಎರಡು ಹೇಳ್ತೇನೆ.
ನೀವು ಆಮೇಲೆ ಕೇಳ್ತಾಡ್ರಿ.
ಈಗ
ಏನ್
ನಾನು ಹೇಳೋದು
ನಾವೊಂದ್ಸಲ ಹೇಳೋದು, ಈಗ ಹೆಣ್ಮಕ್ಳು ಅದಾರಲ್ಲ, ಇವ್ರ ಯಂತ್ರ ಯಾವಾಗ
ಹೆಣ್ಮಕ್ಳಿಗೆ ಬಾಯಿಲಂದ್ ಹೇಳ್ರಲ್ಲ, ಹೆಣ್ಮಕ್ಳ ಹೆಸ್ರ ಮೇಲೆ ಬಂದದ್ದು ಅವ್ಯಾಕ ಕಪ್ ಮಾಡ್ಯಾರ, ಹೆಸ್ರ ಮೇಲೆ ಬಂದದ್ದು ಅವ್ಯಾಕ ಕಪ್ ಮಾಡ್ಯಾರ ಅಂತ ಹೇಳ್ರಿ.
ಹಾ.
ಹೆಸ್ರ ಮೇಲೆ ಬಂದದ್ದು ಬಂದವ್ರಿಗೆ ಇಲ್ಲಿ ಬಿಡ.
ತೆಗದ್ರಿ. ಎರಡನೇ ಸಲ ಪುರಸಭೆ ಕಾರ್ಮಿಕರಿಗೆ ನೀವು ಹಾಕಿರಿ, ಮತ್ತ ಒಂದ ಮನೆ ನಾಲ್ಕು ನಾಲ್ಕು ಕೊಟ್ಟರಿ. ಒಂದ್ ಮೆಂಬರ್ಗಳು ನೀವು ತಪ್ಪು ಮಾಡಿ ಅಧಿಕಾರಿನ ಬಲಿಪಶು ಮಾಡ್ಯಾರಿ. ನೀವ್ ಏನ್ ಮಾಡ್ತೀರಿ?
ಈ ವೇಳೆ ಆಕ್ರೋಶ ಹೊರಹಾಕಿದ ಸಾಮಾಜಿಕ ಹೋರಾಟಗಾರ Chidanand Aihole, ಈ ಎಲ್ಲಾ ಗೊಂದಲಕ್ಕೆ ಮುಖ್ಯ ಕಾರಣೀಕರ್ತರು ಪುರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳು ಎಂದು ಜನ ವಿರೋಧ ಆಡಳಿತದ ವಿರುದ್ಧ ಕಿಡಿಕಾರಿದ್ದಾರೆ.
ನಾವೇನತಿ ಮುಗಳಖೋಡದ ಏನು ಪರಿಶಿಷ್ಟ ಜಾತಿ ಅವ್ರದ್ದು ಯಂತ್ರ ಯಾರಿಗೆ ಬಂದಿಲ್ಲ, ಅವ್ರು ನಾವ ನಿನ್ನೆ ಒಂದು ಮನವಿ ಕೊಟ್ಟಿದ್ವು, ಅರ್ಜಿ ಕೊಟ್ಟಿದ್ವು, ಸ್ಟೇಟ್ಮೆಂಟ್ ಕೊಟ್ಟಿದ್ವು. ನಾವು ಧರಣಿ ಮಾಡ್ತೀವಿ ಅಂದಿದ್ವಿ ಇವತ್ತು. ಓಕೆ, ನಾವು ಸಹಿ ಮಾಡಿ ಕೊಟ್ಟಿದ್ವಿ ಎಲ್ಲರೂ ಅಧಿಕೃತವಾಗಿ. ನಾವೆಲ್ಲರೂ ಕಾರ್ಯಕರ್ತರು ಇಲ್ಲಿ. ಎಲ್ಲರಿಗೆ ಯಂತ್ರಗಳು ಬಂದಿಲ್ಲ, ಅಸಮಾಧಾನಗೊಂಡವರು ಹೋರಾಟ ಮಾಡಾಕ್ತಿದ್ವಿ ನಾವು. ಓಕೆ, ಅದಕ್ಕೆ ನಾವಿವತ್ತು ಹೋರಾಟ ಮಾಡ್ಬೇಕಂದ್ರೆ ಕೆಲವೊಂದಿಷ್ಟು ಜನ ಮೆಂಬರ್ಗಳು ಅವ್ರ ಹೆಸರು ಹೇಳ್ಬೇಕಂದ್ರೆ ಹೇಳ್ತನು. ಕೆಲವೊಂದಿಷ್ಟು ಮೆಂಬರ್ಗಳು ಏನೇನ್ ಮಾಡ್ಯಾರ ಅಂದ್ರೆ ಹೋಗಿ ಅವ್ರವ್ರು ಹೇಳ್ಯಾರ. ಏನ್ ಹೇಳ್ಯಾರ ಅಂದ್ರ, ಮಾಡ್ಬೇಡ ಗಪ್ರಿ, ಧರಣಿ ಮಾಡ್ಬೇಡ್ರಿ, ಟೈಮಿಂಗ್ ತಗೋರಿ ಅಂತ ಹೇಳ್ಯಾರ. ನಾ ಒಂದ್ ನಿಮಿಷ ಮಾತಾಡ್ತಾನೆ ಗಪ್ರಿ. ಆ ಒಂದು ಕಾರಣಕ್ಕ ನಾವು ಇವತ್ತು ಮಾಡ್ಬೇಕಾದ ಧರಣಿ ಮೊಟಕುಗೊಂಡೈತಿ. ಇರ್ಲಿಕ್ಕಂದ್ರೆ ನಾವು ನಿನ್ನೆ ಪೊಲೀಸ್ ಸ್ಟೇಷನ್ ಕೊಟ್ಟ ಇವತ್ತು ಧರಣಿ ಕುಂಡ್ತಿದ್ವಿ. ಇಲ್ಲಿ ಕೆಲವೊಂದು ಜನ ಮೆಂಬರ್ಗಳು ಏನ್ ಮಾಡ್ಯಾರ ಅಂದ್ರ ಆಸೆ ತೋರಿಸಿ ಭರವಸೆ ಕೊಟ್ಟ ಇವತ್ತಿನ ಒಂದು ಧರಣಿಯನ್ನ ಸ್ಥಗಿತ ಆಗುವಂಗ್ ಮಾಡ್ಯಾರ. ಯಾಕಂದ್ರೆ ನಾವು ನಿನ್ನೆ ಸಂಜೆಗೆ ಹೋಗಿದ್ವು, ಅಲ್ಲಿ ಕೊಡ್ತಿದ್ದೆವು, ಇವತ್ತು ಧರಣಿ ಕುಂಡ್ತಿದ್ದೆವು. ಆ ಕಾರಣಕ್ಕ ನಾ ಏನ್ ಹೇಳಾಕ್ತೇನೆ ಅಂದ್ರ, ಇಲ್ಲಿ ನಾವ್ ಎದಕ್ಕೆ ಕೂತಿದ್ವಿ ಅಂದ್ರೆ ನಮ್ಗೆ ಯಂತ್ರಗಳು ಬೇಕು, ನಮ್ಗೆ ಅನ್ಯಾಯ ಆಗೈತಿ.
ಅರ್ಹರ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳು ಸಿಗದೇ ಹೋದಲ್ಲಿ ನಿರಂತರ ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದ್ದಾರೆ. ಇಂತಹ ಪರಿಸ್ಥಿತಿ ಎದುರಾಗಿರುವಾಗ ಸ್ಥಳೀಯ ಕುಡಚಿ ಶಾಸಕರಾದ Mahendra Tammannavar ಮೌನಕ್ಕೆ ಶರಣಾಗಿರುವುದು ಎಲ್ಲ ಹೋರಾಟಗಾರರ ಅಸಮಾಧಾನಕ್ಕೆ ಕಾರಣವಾಗಿದೆ. Sanju Bakude, KMM Kannada News, Raibag.